ಬೇರೆ ಸದಸ್ಯರುಗಳನ್ನೆಲ್ಲ ಕಳ್ಸೋದು ಮಾಡಿದ್ರೆ ನಿಜ ಹೋಗಿ ಎಫ್ ಐ ಆರ್ ಮಾಡಿಸ್ತೀನಿ ನಾನು.
ಒಂದು
ಪಕ್ಕಾ ಹೋಗಿ ಎಫ್ ಐ ಆರ್ ಮಾಡ್ತೀನಿ.
ಮಾಡಿರಿ, ಯಾವಾಗ ಮಾಡಿಸ್ತೀರಿ?
ಯಾವಾಗ ಮಾಡಿಸ್ಬೇಕು? ಯಾವಾಗ ಮಾಡಿಸ್ಬೇಕು?
ಯಾವಾಗ ಮಾಡಿಸ್ ಯಾರು? ಅಲ್ಲ, ನಿಮಗೆ ಬ್ಯಾಂಕ್ ಪಾಸ್ಬುಕ್ಕು ಬ್ಯಾಂಕಿಂದ ಸ್ಟೇಟ್ಮೆಂಟ್ ಬೇಕಲ್ವಾ?
ಹೌದು.
ನಿಮಗೆ ಬ್ಯಾಂಕ್ ಮುಖಾಂತರ ಕೊಟ್ಟಿರೋ ಲೋನ್ಗಳ ಬಗ್ಗೆ ಡೀಟೇಲ್ಸ್ ಬೇಕಲ್ವಾ?
ಅಲ್ಲ, ನನಗೆ ಕೊಟ್ಟಿರಾದ್ರೂ ಕೊಡ್ರಿ ಪಾಸ್ಬುಕ್.
ಹೌದು, ಬ್ಯಾಂಕ್ ಹೌದೌದು, ಬ್ಯಾಂಕ್ ಮುಖಾಂತರ ಕೊಟ್ಟಿರೋ ಲೋನಿನ ಡೀಟೇಲ್ಸ್ ಬೇಕಲ್ವಾ?
ಹೌದು ಹೌದು, ಬೇಕು.
ಹಾಂ, ಬೇಕಂದರೆ ಈಗ ನಿಮಗೆ ಡೌಟ್ ಇರೋದಲ್ವಾ, ನೀವು ಆಫೀಸಿಗೆ ಬನ್ನಿ, ಡಾಕ್ಯುಮೆಂಟ್ಸ್ ನಾವು ಕೊಡ್ತೀವಿ.
ಈಗ ದುಡ್ಡು ಕಟ್ಟೋದಲ್ಲ, ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ. ದುಡ್ಡು ಕಟ್ಟಿಲ್ಲ ನಾ ಮನೆ ತಗ ಬರೋದು ನೀವ ನಾವ?
ಅಲ್ಲ, ನೀವು ಒಂದು ನಿಮಿಷ ಒಂದು ನಿಮಿಷ ಇರಿ.
ಏ ರೀ ಕೇಳ್ರಿ ಇಲ್ಲಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ.
ನೀವು ನೀವು ಕೇಳಿರಿ, ಇಷ್ಟೋ ತನಕ ಕೇಳಲೇ ಇಲ್ವಾ ನಾವು?
ರೀ ನೀವು ಕೇಳ್ರಿ ಇಲ್ಲಿ, ದುಡ್ಡು ಕಟ್ಟಲ್ಲ ಅಂದ್ಬಿಟ್ಟು ಬತ್ತಿದ್ಯಾರ್ರಿ?
ಇಷ್ಟೋ ತನಕ ನಾವು ನೀವು
ನೀವು ಕಣ್ರಿ ಬರೋದು, ಸರಿನಾ? ದುಡ್ಡು ಕಟ್ ದುಡ್ಡು ಕೇಳಕ್ ಬರೋ ನಿಮ್ಗೆ ಅಧಿಕಾರ ಐತೆ ಅಂದರೆ ಅದೆಲ್ಲ ಡಾಕ್ಯುಮೆಂಟ್ಸ್ ಕೇಳೋ ಅಧಿಕಾರ ನಮಗೂ ಇದೆ.
ಏನಂತ ನಿಮಗೆ ತಗೊಳ್ಳೋ ಯೋಗ್ಯತೆ ಇಲ್ಲ. ನೀವು ಬನ್ನಿರಿ, ಆಫೀಸಲ್ಲಿ ಮಾತಾಡಿರಿ. ಏನು ರೀ ನೀವು ನಾಲ್ಗೆ ಉದ್ದ ಮಾಡಿ ಮಾತಾಡೋದು ನೀವು?
ಏನು ಉದ್ದ ಮಾತು ಮಾತಾಡೋದು?
ಅಲ್ಲ, ನಾಲ್ಗೆ ಏನು ರೀ ಉದ್ದ ಮಾಡಿ ಮಾತಾಡೋದು?
ನೀನು ಹೇಳ್ತೀನಿ ಕೇಳ್ರಿ ಇಲ್ಲಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ ಇಲ್ಲಿ.
ನಿಮಗೆ ಯಾವ ಸ್ಟೇಟ್ಮೆಂಟ್ ಬೇಕು, ನಿಮಗೆ ಏನು ಇನ್ಫಾರ್ಮೇಷನ್ ಬೇಕು, ನಾನು ಕೊಡ್ತೀನಿ ಬನ್ನಿ.
ನಿನ್ ನಿನ್ ನಿನಗೆ ಇವಾಗ ಎಸ್ ಬಿ I bank ಅಂದ ಅಲ್ವಾ ಕೊಡ್ತಾ ಇರೋದು ನೀನು? ಒಂದು ನಿಮಿಷ ಹೇಳ್ತೀನಿ ಕೇಳು.
ಹೌದು,
ನೀನು ಬ್ಯಾಂಕಿಂದ ಕೊಡೋದಾದ್ರೆ ಬ್ಯಾಂಕ್ನವ್ರು ಕಳಿಸು. ನೀನು ಯಾರು ನನ್ನ ನಮ್ಮ ಮನೆ ಬಾಗ್ಲಿಗೆ ಬರಕ್ಕೆ? ನೀನು ಯಾರು?
ಮಾತಾಡುವಾಗ ಕರೆಕ್ಟಾಗಿ ಮಾತಾಡಬೇಕು.
ನೀನು ಯಾರು ನಮ್ಮನೆ ಬಾಗ್ಲಿಗೆ ಬರೋಕ್ಕೆ?
ಬ್ಯಾಂಕ್ನ ಪ್ರತಿನಿಧಿ ನಾವು. ನಾನು B C agent, B C agent, B C agent.
bank bank ಪ್ರತಿನಿಧಿ I D card ತಂಬ. S S B S B ಬ್ಯಾಂಕಿಂದು ನಿಂದು ಬ್ಯಾಂಕಲ್ಲಿ ನೀನು ಕೆಲಸ ಮಾಡೋದಾಗಿದ್ರೆ ನೀನು ಯೋಗ್ಯತೆಗೆ ತಗೊಂಬ.
ಇದೇ I D card ಇದೇ ನ ಅಲ್ಲ, ಎ ನಿಮ್ಮ ಯೋಗ್ಯತೆ ಅಲ್ಲ, ನಿಮಗೆ ನಿಮ್ಮ ಯೋಗ್ಯತೆ ಬಗ್ಗೆ ನೀನು ಮಾತಾಡು ಆಯಿತಾ?
ನೀನು ಧರ್ಮಸ್ಥಳದ ಪರವಾಗಿ ನಿಂತ್ಕೊಂಡು ನೀನು ಇದು ಮಾಡಬೇಡ. ನಿನಗೆ ಅಮ್ಮ ಹೇಳ್ತೀನಿ ಕೇಳಮ್ಮ, ನಿನ್ನ ಯೋಗ್ಯತೆ ಇಲ್ಲ ಅಂದ್ಬಿಟ್ಟೆ ನಾನು ಹೇಳ್ತಾ ಇರೋದು ನಿನಗೆ, ಅರ್ಥ ಆಯ್ತಾ?
ನಿಮ್ಮ ನಿಮ್ಮ ಯೋಗ್ಯತೆ ಬಗ್ಗೆ ನೀನು ಮಾತಾಡು ಆಯಿತಾ? ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ.
ನೀನು ಬ್ಯಾಂಕಿಲ್ಲಿ ಕೊಟ್ಟಿದ್ಯಲ್ವೇನಪ್ಪ, ಬ್ಯಾಂಕ್ ಬಂದು ರಿಕವರಿ ಮಾಡುತ್ತೆ.
ಸಂಸ್ಥೆಯಲ್ಲಿ ಇಷ್ಟು ಸೌಲಭ್ಯ ತಗೊಂಡು ನೋಡಿ, ನೀವು ಕಷ್ಟದಲ್ಲಿದ್ದೀರಿ, ನಿಮಗೆ ಒಳ್ಳೇದಾಗಲಿ ಅಂತ ನಾವು ಸಂಸ್ಥೆಯಿಂದ ವ್ಯವಸ್ಥೆ ಮಾಡಿರೋದು.
ಅದು ಸೆಂಟ್ರಲ್ಲಿ ಮಾಡೋ ಪಿಂಪ್ ಯಾರು ನೀನು? ನೀನು ಪಿಂಪ್ ಯಾರು ನೀನು? ಸೆಂಟ್ರಲ್ಲಿ ನಿಂತ್ಕೊಂಡು ಮಾತಾಡ್ತಿರೋ ಪಿಂಪು ನೀನು ಯಾರು?
ಆ ನಿಯತ್ತಿದೆಯಾ ನಿಮಗೆ?
ಸೆಂಟ್ರಲ್ಲಿ ನಿಂತ್ಕೊಂಡು ಪಿಂಪ್ ಕೆಲಸ ಮಾಡ್ತಿರೋದು ನೀವು ಯಾರು?
ಬೇರೆದೆಲ್ಲ ಮಾತಾಡ್ತೀರಾ ನೀವು ಕಟ್ಟಕ್ಕಾಗ್ದಲೆ.
ಬ್ಯಾಂಕ್ನವ್ರು ಕೊಡ್ತಾರೆ, ಬ್ಯಾಂಕ್ನವ್ರು ಬಂದು ದುಡ್ಡು ಇಸ್ಕೊಂಡು ಹೋಗ್ತಾರೆ, ನೀವ್ಯಾರು? Hello
Hello hello
madam, hello.
Hello ಹೇಳಿ.
ಈಗ ಯಾವುದೋ ಮೀಟಿಂಗ್ ಇತ್ತು ಅಂತ ನಮ್ಮಮ್ಮ ಹೋಗಿದ್ರು.
ಯಾರು?
ನಮ್ಮಮ್ಮ ಹೋಗಿದ್ರು, ಯಾವುದೋ ಮೀಟಿಂಗ್ ಇದೆ ಅಂತ.
ಎಲ್ಲಿ? ಯಾವ ಸಂಘದವ್ರು ಹೇಳಿ?
ಧರ್ಮಸ್ಥಳ.
ಅದೇ ಸಂಘದ ಹೆಸರೇನು?
ಶರಾವತಿ.
ಶರಾವತಿ.
ಹ್ಞೂ
ಹಾಂ ಹೇಳಿ.
ಹ್ಞೂ ನಾವು ಕೊಟ್ಟಿರೋದು ಎಸ್ ಬಿ ಬ್ಯಾಂಕಿಂದ ಅಂತ ಅಂದ್ರಂತೆ.
ಹಾಂ
ನೀವು ಬ್ಯಾಂಕಿಂದನಾ ಲೋನ್ ಕೊಟ್ಟಿರೋದು ನಮಗೆ?
ಸರ್, ಬ್ಯಾಂಕಿಂದನೇ ಲೋನ್ ಕೊಟ್ಟಿರೋದು.
ಮತ್ತು ನಮಗೆ ಅರ್ಜೆಂಟ್ ಪಾಸ್ಬುಕ್ ಬೇಕೈತಲ್ಲ ಮೇಡಮ್. ನಮಗೆ ಪಾಸ್ಬುಕ್ಕೂ ಟ್ರಾನ್ಸಾಕ್ಷನ್ ಲಿಸ್ಟ್ ಬೇಕಾಗಿತ್ತಲ್ಲ.
ಹಲೋ.
ಹಾಂ, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ ಅನ್ಕೊಂತೀನಿ.
ಹಾಂ ಕೇಳಿಸ್ ಕೇಳಿಸ್ತಿದೆ ಕೇಳಿಸ್ತಿದೆ ಕೇಳಿಸ್ತಿಲ್ಲ ಅಂತೇನಿಲ್ಲ, ಕೇಳಿಸ್ತಿದೆ.
ಈಗ ನೀವು ಈಗ ನೀವು ಬ್ಯಾಂಕಲ್ಲಿ ನೀವು ದುಡ್ಡು ಕೊಟ್ಟಿದ್ದೀರಲ್ವ ನಮಗೆ,
ಹಾಂ ಹಾಂ ಅಣ್ಣ.
ಅರ್ಥ ಆಯ್ತಾ?
ಹ್ಞೂ ಅಣ್ಣ.
ನಮಗೆ ಪಾಸ್ಬುಕ್ ಬೇಕು. ಬ್ಯಾಂಕಿಂದನೇ ನೀವು ಕೊಟ್ಟಿರೋದಾದರೆ ನಮಗೆ ಪಾಸ್ಬುಕ್ ಕೊಡಿ, ಇಲ್ಲ ಟ್ರಾನ್ಸಾಕ್ಷನ್ ಲಿಸ್ಟ್ ಕೊಡಿ.
ಬುಧವಾರ ಆಫೀಸಿಗೆ ಬನ್ನಿ.
ನಾನು ಬರಲ್ಲ.
ಮತ್ತೆ ನೀವು ಬರ್ದಂಗೆ ನಾನು
ದುಡ್ಡು ಕಟ್ಟಬೇಕು ಅಂದರೆ ನೀವು ತರಬೇಕು. ದುಡ್ಡು ಕಟ್ಟು ನೀವು ದುಡ್ಡು ಕಟ್ಟಿ ಅಂತ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕಣ್ರಿ, ಹೇಳ್ತೀನಿ ಕೇಳ್ರಿ.
ನೀವು ಬರಬೇಕು. ಮೆಂಬರ್
ಇಲ್ಲಿ ನೆನ್ನೆಲ್ಲ ಅಷ್ಟೆಲ್ಲ ತಲೆ ಎಲ್ಲ ಮಾತಾಡಿದ್ರಲ್ಲ ರೀ, ಅಷ್ಟೆಲ್ಲ ತಲೆ ಎಲ್ಲ ಮಾತಾಡಿದ್ರಲ್ಲ ದುಡ್ಡು ಕಟ್ಟಿಲ್ಲ ಅಂತ. ನಾನು ಕೇಳೋದು ಒಂದೇ ಒಂದು ಕ್ವಶನ್ನು ಆಯಿತಾ? ಇನ್ನೊಂದು ವಾರದ ಫುಲ್ಲು ಕ್ಲಿಯರ್ ಮಾಡ್ತೀನಿ. ನನಗೆ ಪಾಸ್ಬುಕ್ಕು ಟ್ರಾನ್ಸಾಕ್ಷನ್ ಲೀಸ್ಟು ಅವೆರಡು ತರೋಕ್ಕಾಗತ್ತಾ ನಿಮಗೆ? ನಿಮ್ಮ ನಿಮ್ಮ ಕೈಲಿ ಆಗುತ್ತಾ? ನೀವು ಅವೆರಡು ತನ್ನಿ, ಆಮೇಲೆ ನಮ್ಮ ಮನೆ ಹತ್ರ ಬಂದು ಮಾತಾಡಿ. ನೆಕ್ಸ್ಟ್ ಏನಾನ ಬಂತು ಅಂತಂದರೆ ನಿಜ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಾನು. ಎರಡು ಮಾತೇ ಇಲ್ಲ, ಎರಡು ಮಾತೇ ಇಲ್ಲ ನಾನು, ಆಯಿತಾ?
ಆಯಿತು ಕೊಡಿ ಅಣ್ಣ. ಹ್ಞೂ ಸರಿ ಆಯಿತು ಕೊಡಿ.
ಪಾಸ್ಬುಕ್ಕು ನೀವೇ ನೀವೇ ಮೀಟಿಂಗಲ್ಲಿ ಈಗ ಮಾತಾಡಿದ್ದೀರಾ, ನಾವು ಬ್ಯಾಂಕಿಂದ ದುಡ್ಡು ಕೊಟ್ಟಿದ್ದೀರಾ ಅಂತ ನೀವೇ ಒಪ್ಕೊಂಡಿದ್ದೀರಾ. ನಮಗೆ ಪಾಸ್ಬುಕ್ ಬೇಕು, ಟ್ರಾನ್ಸಾಕ್ಷನ್ ಆಗಿ ಇದು ಬೇಕು ನಮಗೆ, ಆಯ್ತಾ? ನಾವು ಡ ತಿಂಗ್ಳಿಗೆ ಕಟ್ಟೋದು ಬ್ಯಾಂಕಿಗೆ ಕಟ್ತಾ ಇದ್ದೀವ, ಬ್ಯಾಂಕಲ್ಲಿ ಚಲನ್ ಕೊಡ್ತೀವಲ್ವಾ, ಚಲನ್ ಕಟ್ ಕಟ್ ಕೊಡ್ತಾರಲ್ವಾ ನಾವು ದುಡ್ಡು ಕಟ್ಟಿದ್ರೆ.
ಹ್ಞೂ ಸಂಘದ ಅಕೌಂಟಿಗೆ ಹಣ ಹಾಕಿರೋದು.
ಯಾರು ಮಾತಾಡ್ ಅಲ್ಲಲ್ಲ ಸರಿ, ಯಾರ ಪಕ್ಕದಲ್ಲಿ ಯಾರು ಮಾತಾಡ್ತಿರೋದು ಕೊಡ್ರಿ ಅವ್ರಿಗೆ.
ಫಸ್ಟಲ್ಲಿ ಯಾ ಪಕ್ಕದಲ್ಲಿ ಯಾರೂ ಮಾತಾಡ್ತಿಲ್ಲ ಮೇಡಮ್.
ಪಕ್ಕದಲ್ಲಿ ಯಾರು ಹೇಳ್ಕೊಡ್ತಾ ಇದ್ದಾರಲ್ಲ, ಕೊಡ್ರಿ ಅವ್ರಿಗೆ. ಯಾರವರು ಯಾರವರು
ಹೇಳ್ಕೊಡ್ತೀವಲ್ಲ ಈಗ ನಿನ್ನೆ ಮೇಡಮ್ ಬಂದಿದ್ರಾ ನಿಮ್ಮ ಮನೆ ಹತ್ರ? ಯಾರು ಹೇಳ್ಕೊಡೋರಲ್ಲ, ನೀವು ಎಷ್ಟು ಮಾತಾಡಿದ್ರೆ ನಾನೇನು ಹೇಳಿದೆ ಅಣ್ಣ?
ಮೇಡಮ್ ಬಂದು ಅಲ್ಲ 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 ಹೇಳ್ಕೊಡೋದಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಈಗ ಸಿಂಪಲಾಗಿ ನಾನು ಹೇಳ್ತಾ ಇದ್ದೀನಿ ಕೇಳಿ ಮೇಡಮ್, ಆಯ್ತಾ? ನೀವು ಬ್ಯಾಂಕಿಂದ ಅಮೌಂಟ್ ಕೊಟ್ಟಿರೋದಾದರೆ ನಮಗೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡಿ, ಆಯಿತಾ?
ಹ್ಞೂ ಅದೇ ನೀವು ಬ ನೀವು ಬನ್ನಿ ಅಂತ ಹೇಳಿದ್ರೆ ನಾವು ಬರಲ್ಲ ಅಂತ ಹೇಳ್ತಿದ್ದೀರಲ್ಲ ನೀವು.
ನಾನು ಬರಲ್ಲ, ಏನಕ್ಕೆ ಬರಬೇಕು? ನಾನೇನಕ್ಕೆ ಬರಬೇಕು?
ಅಣ್ಣ ಇದು
ನಿಮಗೆ ದುಡ್ಡು ನೀವು ಬೇಕಾಗಿರೋದು, ನೀವು ಬನ್ನಿ. ನೀವು ನೆನ್ನೆ ಅಷ್ಟೆಲ್ಲ ತಲೆ ಎಲ್ಲ ಮಾತಾಡಿದ್ರಲ್ಲ, ದುಡ್ಡು ಕಟ್ಟಲೇಬೇಕು ಹಂಗೆ ಹಿಂಗೆ ಅಂತ ಎಲ್ಲ, ಆಯ್ತಾ?
ಹ್ಞೂ
ನಾನು ಪ್ರತಿಯೊಂದು ರೆಕಾರ್ಡ್ ಇಟ್ಕೊಂಡಿದ್ದೀನಿ ನಿಮ್ಮದು. ನೀವೇನೇನು ಮಾತಾಡಿದ್ದೀರ ಫಸ್ಟಿಂದ ಲಾಸ್ಟ್ವರೆಗೂ ಏನೇನು ರೆಕಾರ್ಡ್ ಮಾಡ್ಕೊಂಡಿದ್ದೀರ ಎಲ್ಲ ಇಟ್ಕೊಂಡಿದ್ದೀನಿ ನಾನು, ಮಾತಾಡಿದ್ದೀರಾ, ಆಯ್ತಾ?
ಆಯಿತು ಸರಿ ಆಯಿತು. ಹ್ಞೂ ಹ್ಞೂ
ನೀವು ನಾನು ನೆಕ್ಸ್ಟು ವಾರಕ್ಕೆ ದುಡ್ಡು ಕಟ್ಟಲೇಬೇಕು ಅಂತಂದರೆ ನೀವು ಪಾಸ್ಬುಕ್ಕು ತರಬೇಕು, ಎಸ್ ಬಿ ಐದು, ಎಸ್ ಬಿ ಐ ಬ್ಯಾಂಕಿಂದ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀರಾ, ಆ ಅಕೌಂಟ್ ನಂಬರ್ ಕೊಡ್ಬೇಕು ನಮಗೆ.
ಹ್ಞೂ
ಸಿಮಿಲೈಸರಾಗಿ ನೀವು ನಾವೇನು ಅಮೌಂಟ್ ಕೊಟ್ಟಿದ್ದೀವಿ ಅದು ಸ್ಟೇಟ್ಮೆಂಟ್ ತೊಗೊಂಡು ಬರ್ಬೇಕು ನೀವು. ಆವಾಗಾದರೆ ಅಮೌಂಟ್ ಬರುತ್ತೆ. ಸುಮ್ಮ ಸುಮ್ಮನೆ ಬಂದು ಮನೆ ಹತ್ರ ಧಮಕಿ ಹಾಕೋದು, ಬೇರೆ ಸದಸ್ಯರುಗಳನ್ನೆಲ್ಲ ಕಳ್ಸೋದು ಮಾಡಿದ್ರೆ ನಿಜ ಹೋಗಿ ಎಫ್ ಐ ಆರ್ ಮಾಡಿಸ್ತೀನಿ ನಾನು, ಪಕ್ಕಾ
ಅಣ್ಣ ಒಂದು ನಿಮಿಷ, ಒಂದು
ಮಾಡಿರಿ. ಯಾವಾಗ ಮಾಡಿಸ್ತೀರಿ?
ಹೋಗಿ ಎಫ್ ಐ ಆರ್ ಮಾಡ್ತೀನಿ. ಯಾವಾಗ ಮಾಡಿಸ್ಬೇಕು? ಯಾವಾಗ ಮಾಡಿಸ್ಬೇಕು?
ಯಾವಾಗ ಮಾಡಿಸ್ತೀರಿ? ಯಾರು ಅಲ್ಲ, ನಿಮಗೆ ಬ್ಯಾಂಕ್ ಪಾಸ್ಬುಕ್ಕು ಬ್ಯಾಂಕಿಂದ ಸ್ಟೇಟ್ಮೆಂಟ್ ಬೇಕಲ್ವಾ?
ಹೌದು.
ನಿಮಗೆ ಬ್ಯಾಂಕ್ ಮುಖಾಂತರ ಕೊಟ್ಟಿರೋ ಲೋನ್ಗಳ ಬಗ್ಗೆ ಡೀಟೇಲ್ಸ್ ಬೇಕಲ್ವಾ?
ಅಲ್ಲ, ನನಗೆ ಕೊಟ್ಟಿರಾದ್ರೂ ಕೊಡ್ರಿ ಪಾಸ್ಬುಕ್.
ಹೌದು, ಬ್ಯಾಂಕ್ ಹೌದೌದು ಬ್ಯಾಂಕ್ ಮುಖಾಂತರ ಕೊಟ್ಟಿರೋ ಲೋನಿನ ಡೀಟೇಲ್ಸ್ ಬೇಕಲ್ವಾ?
ಹೌದು ಹೌದು ಬೇಕು.
ಹಾಂ, ಬೇಕಂದರೆ ಈಗ ನಿಮಗೆ ಡೌಟ್ ಇರೋದಲ್ವಾ, ನೀವು ಆಫೀಸಿಗೆ ಬನ್ನಿ, ಡಾಕ್ಯುಮೆಂಟ್ಸ್ ನಾವು ಕೊಡ್ತೀವಿ.
ಈಗ ದುಡ್ಡು ಕಟ್ಟೋದಲ್ಲ, ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ. ದುಡ್ಡು ಕಟ್ಟಿಲ್ಲ ಅಂದ್ರೆ ಮನೆ ತಗ ಬರೋದು ನೀವ ನಾವ?
ಅಲ್ಲ, ನೀವು ಒಂದು ನಿಮಿ ಒಂದು ನಿಮಿಷ ಇರಿ.
ಏ ರೀ ಕೇಳ್ರಿ ಇಲ್ಲಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ ರೀ, ನೀವು ಕೇಳ್ರಿ ಇಲ್ಲಿ.
ನೀವು ನೀವು ಕೇಳಿರಿ, ಇಷ್ಟು ತನಕ ಕೇಳಲೇ ಇಲ್ವಾ ನಾವು?
ದುಡ್ಡು ಕಟ್ಟಲ್ಲ ಅಂದ್ಬಿಟ್ಟು ಬರ್ತಿದ್ದು ಯಾರು ರೀ?
ಇಷ್ಟು ತನಕ ನಾವು ನೀವು
ನೀವು ಕಣ್ರಿ ಬರೋದು, ಸರಿನಾ? ದುಡ್ಡು ಕಟ್ ದುಡ್ಡು ಕೇಳಕ್ ಬರೋ ನಿಮ್ಗೆ ಅಧಿಕಾರ ಐತೆ ಅಂದರೆ ಅದೆಲ್ಲ ಡಾಕ್ಯುಮೆಂಟ್ಸ್ ಕೇಳೋ ಅಧಿಕಾರ ನಮಗೂ ಇದೆ, ಆಯಿತಾ?
ಏನಂತ? ಹಾಂ, ಡಾಕ್ಯುಮೆಂಟ್ಸ್ ಬನ್ನಿ, ನಾನು ತೋರಿಸ್ತೀನಿ.
ನಿಮ್ಮ ಯೋಗ್ಯತೆಗಳಿಗೆ ಹೇಳ್ತೀನಿ ಕೇಳ್ರಿ, ನಿಮ್ಮ ಯೋಗ್ಯತೆಗೆ ಒಂದು ಇದನ್ನ ಮಾಡೋಕ್ಕಾಗಲ್ಲ.
ಇಲ್ಲಿ ಸಂಘದ ಹತ್ರನೇ ಬನ್ನಿ.
ನಿಮ್ಮ ಯೋಗ್ಯತೆಗಳಿಗೆ ಏನು ಮಾತಾಡಿದ್ ನೆನ್ನೆ?
ಏನು ಏನು ಮಾಡಬೇಕು?
ನೆನ್ನೆ ಏನಂತ ಮಾತಾಡಿದ್ ನೀವು?
ನ್ಯಾಲ್ ನ್ಯಾಲ್ಗೆನ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡಿ.
ನ್ಯಾಲ್ಗೆ ನಿರ್ತದಲ್ಲಿ ನೀನೇ ನೀನೇ ನನಗೆ ಸಂ ನೀನೇ ನನಗೆ ಸಂಬಳ ಕೊಟ್ಟಿಲ್ಲ.
ಯೋಗ್ಯತೆ ಬಗ್ಗೆ ಮಾತಾಡೋಕ್ಕೆ ನಿಮಗೆ ನಿಮಗೇನಿದೆ? ಯೋಗ್ಯತೆ ಬಗ್ಗೆ ಮಾತಾಡೋಕೆ ನೀನು ಯಾರು?
ನಿನ್ನೆ ಏನಂತ ಮಾತಾಡಿ ನೀವು?
ಯೋಗ್ಯತೆ ಬಗ್ಗೆ ಮಾತಾಡೋಕೆ ನೀನು ಯಾರು?
ಯೋಗ್ಯತೆ ಬಗ್ಗೆ ಮಾತಾಡಿದ್ದೀರಾ ನಿನ್ನೆ. ನನ್ನ ಹತ್ರ ರೆಕಾರ್ಡ್ ಐತೆ, ನನ್ನ ಹತ್ರ ರೆಕಾರ್ಡ್ ಐತೆ.
ಮಾತಾಡಿಲ್ಲ. ಯಾರು ಮಾತಾಡಿರೋದು?
ಯಾರು ಮಾತಾಡ್ ನೀನು ಯಾರು ಮಾತಾಡ್ತಿರೋದು?
ಮಾತಾಡಿಲ್ಲ.
ನೀನು ಯಾರು ಮಾತಾಡ್ತಿರೋದು ಇವಾಗ?
ನಮ್ಮವ್ರು ಯಾರು ನಮ್ಮವ್ರು ಯಾರು ಕೂಡ ಯೋಗ್ಯತೆ ಬಗ್ಗೆ ಮಾತಾಡಲ್ಲ. ಇನ್ನು ನಿಮಗೆ ಕಷ್ಟ ಅಂದಿದ್ದಕ್ಕೆ ಕ್ಷೇತ್ರದಿಂದ ನಿಮಗೆ ಸಹಾಯ ತಂದ್ಕೊಟ್ಟಿದ್ದೀವಿ ನಾವು.
ಮಾತಾಡಿದ್ದೀನಿ ಈಗ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ರಿ, ಒಂದು ನಿಮಿಷ ಹೇಳ್ರಿ ಇಲ್ಲಿ.
ನಿಮ್ ನೀವು ಕಷ್ಟದಲ್ಲಿದ್ದೀರಿ, ನಿಮಗೆ ಅನಾರೋಗ್ಯ ಸಮಸ್ಯೆ ಇದೆ ಅಂತೇಳಿ ನಿಮಗೆ ನಾವು ಸಹಾಯ ಮಾಡಿದ್ದೀವಿ, ಆಯಿತಾ?
ನೀವು ನೀವು ಹೇಳ್ರಿ ಇಲ್ಲಿ. ನಿಮಗೆ ನಿಮ್ಮ ಯೋಗ್ಯತೆಗೆ ಹೇಳ್ತೀನಿ ಕೇಳ್ರಿ. ನಾನೇ ಹೇಳ್ತೀನಿ ನೋಡ್ರಿ, ನಿಮ್ಗೆ ಸಹಾಯ ನೀವೇನು ಬಿಟ್ಟು ಕೊಟ್ಟಿಲ್ಲ, ನೀವು ಬಿಟ್ಟು ಕೊಟ್ಟಿಲ್ಲಪ್ಪ.
ನಾಲ್ಗೆ ಬಿಗಿ ಹಿಡ್ದು ನಿಮಗೆ ಏನು ವ್ಯವಹಾರ ಬೇಕು ಅದನ್ನು ಕೇಳಿ ನೀವು, ಗೊತ್ತಾಯ್ತಾ?
ನಾನು ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಕೊಟ್ಟಿದ್ದೀರಾ. ನೀವು ಬಿಟ್ಟು ಕೊಟ್ಟಿಲ್ಲ. ನಿಮ್ಮ ಅಪ್ಪನ ಮನೆಯಿಂದ ಏನು ತಂದು ಕೊಟ್ಟಿಲ್ಲ.
ಯಾರು ನೀವು? ನಿಮ್ಮ ಹೆಸ್ರಿಗೆ ಕಟ್ಟಿಲ್ಲ, ನಿಮ್ಮ ಹೆಸ್ರಿಗೆ ಕಟ್ಟಿಲ್ಲ ಇನ್ಸೂರೆನ್ಸ್ನ.
ಯಾವರ ಅಪ್ಪನ ಮನೆದೇನು ತಂದು ಕೊಟ್ಟಿಲ್ಲ ಕಣ್ರಿ.
ಅಲ್ಲಲ್ಲ, ನಿಮ್ಮ ಹೆಸ್ರಿಗೆ ಕಟ್ಟಿಲ್ಲ ನೀವು ಇನ್ಸೂರೆನ್ಸ್ನ.
ನಿಮ್ಮ ಅಪ್ಪನ ಮನೆ, ಯಾರ ಅಪ್ಪನ ಮನೆದೇನು ತಂದು ಕೊಟ್ಟಿಲ್ಲ. ಇನ್ಶೂರೆನ್ಸ್ ನಾವು ಕಟ್ಟಿದ್ದೀವಿ.
ನೀನು ಯಾರಿಗೆ ಅದೇ ಮಾತಾಡುವಾಗ ಸರಿ ಮಾತಾಡಿ. ಅಪ್ಪನ ಬಗ್ಗೆ ಎಲ್ಲ ಮಾತಾಡೋಕೆ ನಿಮಗೆ ಅರ್ಹತೆ ಇಲ್ಲ.
ಏನು ಸರಿಗೆ ಮಾತಾಡಿ, ಬನ್ನಿ ಕಂಪ್ಲೇಂಟ್ ಕೊಡಿ.
ಅದನ್ನ ಹಿಂದೆ ಮಾತಾಡೋದು ನಿಮಗೆ ಏನಾಗುತ್ತೆ?
ನಾನು ಕಟ್ಟೋದೇ ಇಲ್ಲ ರೀ, ನಾನು ಕಟ್ಟೋದೆ, ನಾನು ದುಡ್ಡು ಕಟ್ಟೋದೇ ಇಲ್ಲ.
ನೀವು ನಿಮಗೆ ವ್ಯವಹಾರ ಏನಿದೆಯೋ ಅಷ್ಟನ್ನು ಮಾತ್ರ ಮಾತಾಡಬೇಕು ನೀವು, ಆಯಿತಾ?
ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಡ್ರಿ. ನಾಳೆ ಏನಾನ ಬಂದರೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ಆಮೇಲೆ ನಾನು ತೋರಿಸ್ತೀನಿ ನಿಮಗೆ.
ಆಯಿತು ಕೊಡಿ, ಧಾರಾಳವಾಗಿ ಕೊಡಿ.
ಆಯಿತು.
ನಾವು ಸಂಘದಲ್ಲಿ ಕೊಟ್ಟಿರೋದು ನಾವು ಸಂಘದಲ್ಲೇ ಕೇಳೋದು. ಸಂಘದ ಸದಸ್ಯರನ್ನ ಕೊಟ್ಟಿರೋದು ಸಂಘದಲ್ಲೇ ಕೇಳ್ತೀವಿ.
ಅಲ್ಲ, ಮನೆ ಹತ್ರ ಬಂದರೆ ಬೇರೆ ಥರ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ, ಮನೆ ಹತ್ರ ಯಾರನ್ನ ಕಳಿಸಿ ನೋಡಿ, ಗೊತ್ತಾಗುತ್ತೆ.
ಯಾಕೆ ಅಲ್ಲ, ನಾವು ಹೆದ್ರೋ ಅಗತ್ಯ ಇಲ್ಲ. ನಾವೇನು ಕದ್ದು ಮುಚ್ಚಿ ವ್ಯವಹಾರ ಮಾಡಿಲ್ಲ, ಆಯಿತಾ?
ನಾನು ನಿಮ್ಮ ಹತ್ರ ನಿಮ್ಮ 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 ಧರ್ಮ ನಿಮ್ಮ ನಿಮ್ಮ ಧರ್ಮಸ್ಥಳದವರು ಬ್ಯಾಡ್ ಅಲ್ಲ ಅಲ್ಲ ಅಲ್ಲ, ನಿಮ್ಮ ಬೆದರಿಕೆಗಳಿಗೆಲ್ಲ ಹೆದರಲ್ಲ ನಾವು.
ನಾವು ಬ್ಯಾಂಕ್ ಮುಖಾಂತರ ವ್ಯವಹಾರ ಮಾಡಿರೋದು. ನೀವು ನಮ್ಮನ್ನು ಹೆದರ್ಸೋದು ಅಗತ್ಯ ಇಲ್ಲ. ಅಲ್ಲ, ನಿಮ್ಮಂಥವ್ರಿಗೂ ನಾವು ಹೆದರೋದಿಲ್ಲ, ಆಯಿತಾ?
ನಿಮ್ಮ ಬೆದರಿಕೆಗಳಿಗೆ ಹೆದರಲ್ಲ. ನೀವೆಲ್ಲ ದೊಡ್ಡ ಫ್ರಾಡ್ಗಳು ನೀವು.
ಅಲ್ಲ, ನಿಮ್ಮಂಥವ್ರಿಗೂ ನಾವು ಹೆದರೋದಿಲ್ಲ.
ನೀವು ಧರ್ಮಸ್ಥಳದವ್ರು ಹುಚ್ಚು ಕಚಡಗಳು. ಹೇಳ್ತೀನಿ ಕೇಳ್ರಿ, ಹುಟ್ಟು ಕಚಡಗಳು ನೀವೆಲ್ಲವ. ನಾನು ಡೈರೆಕ್ಟಾಗಿ ಹೇಳ್ತೀನಿ ಕೇಳ್ರಿ, ನಿಮ್ಮಂಥ ಹುಟ್ಟು ಕಚಡಗಳು ಇನ್ಯಾರು ಇಲ್ವೇ ಇಲ್ಲ. ಮನೆ ಮನೆಗಳು ಹಾಳು ಮಾಡ್ಬಿಡ್ತೀರಾ ನೀವೆಲ್ಲವ.
ಇಲ್ಲ, ಬೇರೆ
ಏನ್ರಿ ನೆನ್ನೆ ಮಾತಾಡಿದ್ ನೀವು? ಹುಷಾರಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ರು ದುರಾಂಕಾರದಾಗ ಮಾತಾಡ್ತೀರಾ. ಬರ್ರಿ, ನಿಮ್ಮ ಯೋಗ್ಯತೆಗಳು ಒಂದು ಸ್ಟೇಟ್ಮೆಂಟ್ ಕೊಡೋಕೆ ಯೋಗ್ಯತೆ ಇಲ್ಲ ನಿಮಗೆ, ತಲೆ ಎಲ್ಲ ಮಾತಾಡ್ತೀರಾ ನೀವು.
ನಿಮಗೆ ತಗೊಳ್ಳೋ ಯೋಗ್ಯತೆ ಇಲ್ಲ, ಆಯಿತಾ? ನಿಮಗೆ ತಗೊಳ್ಳೋ ಯೋಗ್ಯತೆ ಇಲ್ಲ. ನೀವು ಬನ್ನಿರಿ, ಆಫೀಸಲ್ಲಿ ಮಾತಾಡಿರಿ. ಏನ್ರಿ ನೀವು ನಾಲ್ಗೆ ಉದ್ದ ಮಾಡಿ ಮಾತಾಡೋದು ನೀವು?
ಏನು ಉದ್ದ ಮಾತು ಮಾತಾಡೋದು?
ಅಲ್ಲ, ನಾಲ್ಗೆ ಏನ್ರಿ ಉದ್ದ ಮಾಡಿ ಮಾತಾಡೋದು?
ನೀನು ಹೇಳ್ತೀನಿ ಕೇಳ್ರಿ ಇಲ್ಲಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ ಇಲ್ಲಿ.
ನಿಮಗೆ ಯಾವ ಸ್ಟೇಟ್ಮೆಂಟ್ ಬೇಕು? ನಿಮಗೆ ಏನು ಇನ್ಫಾರ್ಮೇಷನ್ ಬೇಕು?
ನಿನ್ ನಿನ್ ನಿನಗೆ ಇವಾಗ ಎಸ್ ಬಿ I bank ಅಂತ ಅಲ್ವಾ ಕೊಡ್ತಾ ಇರೋದು ನೀನು?
ನಾನು ಕೊಡ್ತೀನಿ ಬನ್ನಿ.
ಒಂದು ನಿಮಿಷ ಹೇಳ್ತೀನಿ ಕೇಳು.
ಹೌದು,
ನೀನು ಬ್ಯಾಂಕಿಂದ ಕೊಡೋದಾದ್ರೆ ಬ್ಯಾಂಕ್ನವ್ರು ಕಳಿಸು. ನೀನು ಯಾರು ನನ್ನ ನಮ್ಮ ಮನೆ ಬಾಗ್ಲಿಗೆ ಬರಕ್ಕೆ? ನೀನು ಯಾರು?
ಮಾತಾಡುವಾಗ ಕರೆಕ್ಟಾಗಿ ಮಾತಾಡಬೇಕು.
ನೀನು ಯಾರು ನಮ್ಮನೆ ಬಾಗ್ಲಿಗೆ ಬರೋಕ್ಕೆ?
ಬ್ಯಾಂಕ್ನ ಪ್ರತಿನಿಧಿ ನಾವು. ನಾನು B C agent, B C agent, B C agent.
bank bank ಪ್ರತಿನಿಧಿ I D card ತಂಬ. S S B S B ಬ್ಯಾಂಕಿಂದು ನಿಂದು ಬ್ಯಾಂಕಲ್ಲಿ ನೀನು ಕೆಲಸ ಮಾಡೋದಾಗಿದ್ರೆ ನೀನು ಯೋಗ್ಯತೆಗೆ ತಗೊಂಬ.
ಇದೇ I D card ಇದೇನ? ಅಲ್ಲ, ಎ ನಿನ್ನ ಯೋಗ್ಯತೆ ಅಲ್ಲ, ನಿನಗೆ ನಿನ್ನ ಯೋಗ್ಯತೆ ಬಗ್ಗೆ ನೀನು ಮಾತಾಡು, ಆಯಿತಾ?
ನೀನು ಧರ್ಮಸ್ಥಳದ ಪರವಾಗಿ ನಿಂತ್ಕೊಂಡು ನೀನು ಇದು ಮಾಡಬೇಡ. ನಿನಗೆ ಮ ಹೇಳ್ತೀನಿ ಕೇಳಮ್ಮ, ನಿನ್ ಯೋಗ್ಯತೆ ಇಲ್ಲ ಅಂದ್ಬಿಟ್ಟೆ ನಾನು ಹೇಳ್ತಾ ಇರೋದು ನಿನಗೆ, ಅರ್ಥ ಆಯ್ತಾ?
ನಿನ್ನ ನಿನ್ನ ಯೋಗ್ಯತೆ ಬಗ್ಗೆ ನೀನು ಮಾತಾಡು, ಆಯಿತಾ? ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ.
ನೀನು ಬ್ಯಾಂಕಿಲ್ ಕೊಟ್ಟಿದ್ಯಲ್ವೇನಪ್ಪ, ಬ್ಯಾಂಕ್ ಬಂದು ರಿಕವರಿ ಮಾಡುತ್ತೆ.
ಸಂಸ್ಥೆಯಲ್ಲಿ ಇಷ್ಟು ಸೌಲಭ್ಯ ತಗೊಂಡು ನೋಡಿ, ನೀವು ಕಷ್ಟದಲ್ಲಿದ್ದೀರಿ, ನಿಮಗೆ ಒಳ್ಳೇದಾಗಲಿ ಅಂತ ನಾವು ಸಂಸ್ಥೆನ ವ್ಯವಸ್ಥೆ ಮಾಡಿರೋದು.
ಅದು ಸೆಂಟ್ರಲ್ಲಿ ಮಾಡೋ ಪಿಂಪ್ ಯಾರು ನೀನು? ನೀನು ಪಿಂಪ್ ಯಾರು ನೀನು? ಸೆಂಟ್ರಲ್ಲಿ ನಿಂತ್ಕೊಂಡು ಮಾತಾಡ್ತಿರೋ ಪಿಂಪು ನೀನು ಯಾರು?
ಆ ನಿಯತ್ತಿದೆಯಾ ನಿಮಗೆ?
ಸೆಂಟ್ರಲ್ಲಿ ನಿಂತ್ಕೊಂಡು ಪಿಂಪ್ ಕೆಲಸ ಮಾಡ್ತಿರೋದು ನೀವು ಯಾರು?
ಬೇರೆದೆಲ್ಲ ಮಾತಾಡ್ತೀರಾ ನೀವು ಕಟ್ಟಕ್ಕಾಗ್ದಲೆ.
ಬ್ಯಾಂಕ್ನವ್ರು ಕೊಡ್ತಾರೆ, ಬ್ಯಾಂಕ್ನವ್ರು ಬಂದು ದುಡ್ಡು ಇಸ್ಕೊಂಡು ಹೋಗ್ತಾರೆ. ನೀವ್ಯಾರು?